ಅವ್ರಿಗೂ ನಮಗೂ ಮಾತುಕತೆ ನಡೀತು. ಅದೊಂದು ವಾರಕ್ಕೆ ಮೂವತ್ತ ಎಷ್ಟು ತಿಂಗಳು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಸ್ವಾಮಿ ಅಂದರೆ ತಿಂಗಳಿಗೆ ಒಂದು ಲಕ್ಷದಂಗೆ ಮೂವತ್ತಾರು ಲಕ್ಷ ಕೊಡು ಅಂದ್ರು. ಮೂವತ್ತಾರು ಲಕ್ಷ ಕೊಡೋಕ್ಕಾಗಲ್ಲ ಸ್ವಾಮಿ, ಒಂದು ಹದಿನೈದು ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು ಅವರು ಅವರು ಅಷ್ಟು ಕೊಡ್ತಾ ಇರೋ ಟಾರ್ಚರ್ಗೆ ಒಪ್ಕೊಂಬಂದೆ. ಅದನ್ನು ಕೊಡೋಕ್ಕಾಗಲಿಲ್ಲ ನನ್ನ ಕೈಲಿ, ಕೊಡೋಕ್ಕೆ ಆಗಲಿಲ್ಲ. ಸರಿ, ನಾನು ಅವ್ರ ಮನೆ ಕಡೆ ಹೋಗೋದು ಬಿಟ್ಬಿಟ್ಟೆ. ಆಮೇಲೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದನೇ ತಿಂಗಳಲ್ಲಿ ನಾನು ನನ್ನ ಮನೆ ಕರ್ಸ್ಕೊಂಡು ಈ ವರ್ಷ ಮೇನಲ್ಲಿ ಮತ್ತೆ ಅಧಿಕಾರಿಗಳಿಗೆ ಫೋನ್ ಮಾಡಿ ಮೀಟಿಂಗ್ ಇದೆ ಬಾ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ನನ್ನ ಹೀನಾಮಾನವಾಗಿ ಬೈದಿ ಅವಶ್ಯ ಹೇಳ್ಕೋಬಾರ್ದು ಆ ಥರ ನಾನು ಸೂಸೈಡ್ ಮಾಡ್ಕೊಳಕ್ ಕೊಟ್ಟೋಗ್ಬಿಟ್ಟೆ.
ಈ ವರ್ಷ ಮೇನಲ್ಲಿ
ಸೂಸೈಡ್ ಮಾಡ್ಕೊಂಡ್ರೆ ನನಗೆ ನನ್ನ ಫ್ಯಾಮಿಲಿ, ನನ್ನ ಎಂಟೈರ್ ಫ್ಯಾಮಿಲಿ ನನ್ನ ನಾನೇ ಸಾಕ್ತಾ ಇರೋದು. ನನ್ನ ಮಕ್ಕಳು, ನನ್ನ ಹೆಂಡತಿ ಎಲ್ಲ ನನ್ನ ಕಣ್ಣು, ನಾವು ಬೀದಿ ಪಾಲಾಗ್ಬಿಟ್ರೆ ಯಾರು ಅಂತ ಈ ಆಡಿಯೋನ ನನ್ನ ಹೆಂಡ್ತಿಗೆ ತೋರಿಸ್ದೆ, ನೋಡಿ ಈ ಥರ ಎಲ್ಲ ಮಾಡ್ತಾರೆ, ಇಲ್ಲ ಕೆಲ್ಸಕ್ಕೆ ನೀನು ರಿಜನ್ ಬರೆದ್ಬಿಡು, ಬೇಡ ನೀನು ಅಂದ್ಬಿಟ್ಟು ಬಂದ್ಬಿಡು. ನನಗೆ ಕಸ ಎತ್ತದ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನಾನು ಕಸ ಎತ್ತಕ್ಕೆ ಬಂದರೆ ನಾನು ಗುತ್ತಿಗೆ ತಾನೆ, ಈಗ ಯಾಕೆ ಒಂದು ನಲವತ್ತೈದು ಏಜ್ ಆಯ್ತು, ನಾನು ಎಲ್ಲಿಗೋಗ್ಲಿ ನೋಡೋಣ ಅಂದ್ಬಿಟ್ಟು ಆಯಿತು ಒಂದು ಸ್ವಲ್ಪ ಮಾಡ್ಕೊಂಡು ಹಂಗೆ ಹೋಗೋಣ ಅಂದ್ಬಿಟ್ಟು ಹಂಗೇ ತೊಳ್ಕೊಂಡು ಬಂದೆ. ಅದಾದ ನಂತರ ಮತ್ತೆ ವಾರ್ಡು ಗುತ್ತಿಗೆದಾರನ್ನೆಲ್ಲ ಅಕ್ಕಪಕ್ಕ ವಾರ್ಡ್ನವ್ರನ್ನೆಲ್ಲ ಬಿಟ್ಟರು, ನನ್ನ ಹತ್ರ ದುಡ್ಡು ಇಸ್ಕಮ್ಮ ಅಂತ. ಒಂದು ಪೌರ ಕಾರ್ಮಿಕರಿಗೆ ವಿಡಿಯೋ ಅರಿಯರ್ಸ್ ಅನ್ನ ಅಮೌಂಟ್ ಅಂತ ಬರುತ್ತೆ, ಹನ್ನೊಂದು ಕೋಟಿ ಬಂದಿದೆ. ಆ ಹನ್ನೊಂದು ಕೋಟಿ ರಿಲೀಸ್ ಮಾಡೋಕ್ಕೆ ನಾನು ನನ್ನ ದುಡ್ಡು ಇಸ್ಕೊಂಬಂದ್ರೆ ನಿಮ್ಗೆ ಎಲ್ರಿಗೂ ಒಂಬತ್ತು ಜನಕ್ಕೂ ನಾನು ರಿಲೀಸ್ ಮಾಡಿಸ್ತೀನಿ, ಇಲ್ಲಾಂದ್ರೆ ಯಾರಿಗೂ ಮಾಡ ಇಲ್ಲ, ನೀವೇ ದುಡ್ಡು ಕೊಟ್ಬಿಡಿ. ಆ ಗುತ್ತಿಗೆದಾರ ಇನ್ನು ಎಂಟು ಜನ ಇದಾರಲ್ಲ, ಎತ್ತರ ಒತ್ತಡ ಹೇಳಿದ್ರು ಎಮ್ ಎಲ್ ಎ ನೀವು ಇಸ್ಕೊಂಬಂದು ಅವರೆಲ್ಲ ಬಂದ್ರು, ನೋಡಪ್ಪ ನಾವು ಒಪ್ಕೊಂಡ್ ಬಂದಿದೀವಿ, ಇಷ್ಟು ಪ ಎಷ್ಟು ಪರ್ಸೆಂಟ್ ಅಪ್ಪ ಹಣ ಐವತ್ತು ಪರ್ಸೆಂಟ್ ಕೇಳಿದ್ರು.
ಅವ್ರಿಗೆ ಒತ್ತಡ ಹೇರ್ತಾ ಇರೋದು, ನಿಮ್ ಮೂಲ ನಿಮ್ಮಿಂದ ದುಡ್ಡು ತಗೊಂಡು
ನಾವು ನೆಗೆಷಬಲ್ ಮಾಡಿ ಮೂವತ್ತೈದಕ್ಕೆ ನಾವು ಒಪ್ಕೊಂಡಿದೀವಿ, ನಿನಗೆ ಇನ್ನೂ ಐದು ಪರ್ಸೆಂಟ್ ಬಿಟ್ಬಿಡ್ತೀನಿ, ನಾ ಹಾಳಾಗೋಗ್ಲಿ, ಒಂದು ಮೂವತ್ತು ಪರ್ಸೆಂಟ್ ಆದ್ರೂ ನನಗೆ ಕೊಟ್ಬಿಡೋಣ ಅಂತ, ಮೂವತ್ತು ಪರ್ಸೆಂಟ್ ನಿನಗೆ ಕೊಡಲೇಬೇಕು, ಇಲ್ಲಾಂದ್ರೆ ನಮಗೂ ತೊಂದರೆ ಆಗ್ಬಿಡುತ್ತೆ ಅಂತ ನನ್ನ ಇದು ಮಾಡಿದ್ರು. ನಾನು ಹೇಳಿ ಅಲ್ಲಪ್ಪ ಮೂವತ್ತು ಪರ್ಸೆಂಟ್ ಕೊಟ್ಟರೆ ನಾವು ಎಲ್ಲಿ ಬದುಕಕ್ಕಾಗತ್ತೆ, ನಾನು ಕೊಡಲ್ಲ ಅಂತ ನೇರ ನೇರವಾಗಿ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ಹಿಂಗೆ ಹೇಳು ಸಾಹೇಬ್ರಿಗೆ, ನಾನು ಕೊಡೋಕ್ಕಾಗಲ್ಲ, ಕೆಲಸ ಕಿತ್ತಾಕತ್ತಾರ ಕಿತ್ತಾಕೊಳ್ಳಿ ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಅದಾದ ಮೇಲೆ ಒಂದು ಗಲಾಟೆ ಆಯಿತು ವಾರ್ಡಲ್ಲಿ. ಇದು ಮುನಿರತ್ನ ಸಾಹೇಬ್ರೇ ಮಾಡಿಸಿರೋದು, ಈ ವಸಂತ್ ಕುಮಾರ್ ಸಾಹೇಬ್ರು ಕರೆದ್ರು. ಹನ್ನೊಂದುವರೆ ನೈಟು ವಸಂತ್ ಕುಮಾರ್ ಅನ್ನೋರ್ನು ಫೋನ್ ಮಾಡಿ, ಬಾಯ್ಲಿ ನಿನಗೆ ಹೆಲ್ಪ್ ಮಾಡ್ತೀನಿ, ಎಮ್ ಎಲ್ ಎ ಸಾಹೇಬ್ರ ಹತ್ರ ಕೇಳಿ ಆ ಕಂಪ್ಲೇಂಟ್ ನಿನಗೆ ಹೊಡೆದಿರೋರ್ನೆಲ್ಲ ನಾನು ಕಂಪ್ಲೇಂಟ್ ಕೊಡಿಸು ಒಳಗಡೆ ಹಾಕಿಸ್ತೀನಿ ಅಂತ. ಸರಿ, ಅವ್ರ ಮನೆ ಹತ್ರ ಕರ್ಕೊಂಡು ಹಿಂಗೆ ಯಾರೋ ಕಸ ಹಾಕಿಲ್ಲ ಅಂತ ಜಗಳ ಮಾಡಿಸಿ ನನ್ನ ಹೊಡೆದ್ರು.
ಏನ್ ಗಲಾಟೆ ಅದು?
ಅವಾಗ ನಾನು ಲೋ ಲೋಕಲ್ ಪೊಲೀಸ್ ನಂದಿನಿ ಲೇಔಟಲ್ಲಿ ಕಂಪ್ಲೇಂಟ್ ಮಾಡಿದ್ದೆ, F I R F I R ತಗೊಳ್ಳಿಲ್ಲ ಅವರು, ಎನ್ ಸಿ ಆರ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ರಾಜಿ ಮಾಡ್ತೀವಿ ಅಂದ್ರೆ ರಾಜಿ ಮಾಡಲಿಲ್ಲ ಅವ್ರು. ನಾನು ಫಸ್ಟು ಈ ಇಪ್ಪತ್ತು ಲಕ್ಷ ನೀನು ದುಡ್ಡು ಕೊಡು, ಆಮೇಲೆ ನಿನಗೆ ರಾಜಿ ಮಾಡ್ತೀನಿ. ಅದಾದ ನಂತರ ಅಥವಾ ಇದು ಯಾಕೆ ಇವರು ಇವರು ಮೋಸ ಮಾಡ್ತಾರೆ ಅವ್ರನ್ನೂ ಬಿಟ್ಬಿಟ್ಟೆ. ಬಿಟ್ಟಾದ್ಮೇಲೆ ಈಗ ಒಂಬತ್ತನೇ ತಾರೀಕು ಹತ್ತು ಕಾಲು ಹತ್ತುವರೆಯಲ್ಲಿ ನನ್ನ ವಾರ್ಡಲ್ಲಿ ನಾನು ಪ್ರತಿದಿನ ಒಂದು ಐದಾರು ರೌಂಡು ಹಾಕ್ತೀನಿ. ನಾನು ಆಟ ಎಲ್ಲಿ ನಿಂತಿದೆ, ನನ್ನ ಕಸ ಎಲ್ಲಿ ಬಿದ್ದಿದೆ ಅಂತ ನಾನು ಬೇರೆಯವ್ರು ಮಾಡ್ತಾರೋ ಇಲ್ವೋ ನಾನು ಆ ಕೆಲಸ ಮಾಡ್ತೀನಿ. ಹತ್ತುವರೆಗೆ ನಾನು ಬಂದೆ, ಅನಿ ಇಷ್ಟ ಕಾರಣವಾಗಿ ಅವನು ಸಿಕ್ಕಾಕೊಂಡ. ಅದೇ ವಾರ್ಡಲ್ಲಿ ಅವನದು ಮನೆ.
ಹ್ಮ್ ಯಾರು?
ವಸಂತ್ ಕುಮಾರ್, ಮುನಿರತ್ನವ್ರ ಹಾಪ್ತ.
ಹ್ಮ್ ಇವತ್ತು ಸಿಕ್ಕಿರೋದ ಇದು?
ಏ ಏನೋ ಒಂಬತ್ತನೇ ತಾರೀಕು ಈಗ ನಿನ್ನೆ ರೀಸೆಂಟ್ ಆಗಿ ಎಮ್ ಎಲ್ ಎ ಸಾಹೇಬ್ರನ್ನ ಏನು ಲೋಕಾಯುಕ್ತಕ್ಕೆಲ್ಲ ಹಿಡ್ಕೊಡ್ತೀಯ ಅಂತೆ, ಅಲ್ಲಿ ಕಂಪ್ಲೇಂಟ್ ಕೊಡ್ತೀಯಂತೆ, ಇಲ್ಲಿ ಕೊಡ್ತೀಯಂತೆ.
ಒಂಬತ್ತನೇ ತಾರೀಕು ಮೊನ್ನೆ. ಹ್ಮ್
ಯಾರಪ್ಪ ಹೇಳಿದ್ರು? ನಾನು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡೋ ಅಂತಷ್ಟು ದೊಡ್ಡವನಲ್ಲ, ನಾನು ಇಲ್ಲಿ ಗುತ್ತಿಗೆದಾರರ ಕೆಲಸ ಮಾಡಕ್ಕೆ ಬಂದಿರೋದು.
ಹ್ಮ್
ಎಮ್ ಎಲ್ ಎ ಅವ್ರನ್ನ ನಾನು ಎದುರಾಕೊಳಕ್ಕಾಗುತ್ತಾ? ಯಾರು ಹೇಳಿದ್ದು? ನಿನ್ನ ರೇಣುಕಾಸ್ವಾಮಿ ಮಾಡಿದ್ರಲ್ಲ ಅದೇ ಥರ ಮಾಡ್ತೀವಿ, ಮರ್ಯಾದೆಗೆ ದುಡ್ಡು ತಗೊಂಡು ಕೊಟ್ಟರೆ ಬದಿಕತ್ಯ.
ಹ್ಮ್ ಹ್ಮ್ ಹ್ಮ್
ರೇಣುಕಾಸ್ವಾಮಿನ ಹೊಡೆದಿದ್ದು ಯಾರು ಗೊತ್ತಾ?
ಹ್ಮ್
ಅವ್ರ ತಂಗಿ ಮಗ ಅಂತ ಅಂದ.
ಹ್ಮ್
ನನಗೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು.
ಹ್ಮ್
ರೇ ಇದೇನಪ್ಪ ಇವನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವತ್ತು ನಾನು ಇದನ್ನು ಸಾರ್ವಜನಿಕವಾಗಿ ಹೇಳಿ ನಾನು ಪ್ರೆಸ್ ಮೀಟ್ ಮಾಡಲೇಬೇಕು, ಇದನ್ನು ಜ ನಾನು ಒಂದು ಕಂಪ್ಲೇಂಟ್ ಕೊಡಲೇಬೇಕು.
ಹ್ಮ್
ನನ್ನ ಹತ್ರ ದಾಖ ದಾಖಲಾತಿ ಇರಲಿಲ್ಲ ಮೊದಲು.
ಹ್ಮ್
ಇವಾಗ ಹೋಗಿಲ್ಲ ಸುಮಾರು ಜನ, ಆಮೇಲೆ ಎಷ್ಟೋ ಜನ ಅಧಿಕಾರಿಗಳನ್ನ ಹೊಡೆದಿದ್ದಾರೆ, ರೂಮಲ್ಲಿ ಕೂಡ ಹಾಕಿದ್ದಾರೆ, ಅವ್ರನ್ನ ಎಷ್ಟೋ ಜನ ಬಟ್ಟೆ ಬಿಸಿದ್ದಾರೆ, ಬೆಳಿಗ್ಗೆ ಕರ್ಸಿದ್ರೆ ಸಾಯಂಕಾಲದವರೆಗೂ ಕೂಡ ಯಾವ ಅಧಿಕಾರಿಗಳು ಇಲ್ಲಿವರೆಗೂ ಬಂದಿಲ್ಲ.
ಹ್ಮ್
ಅವ್ರು ಬರಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ಕಂಪ್ಲೇಂಟ್ ಕೊಡಿ ಸ್ವಾಮಿ, ಇಂಥ ಇಂಥವ್ರು ಇರೋ ಜನಕ್ಕೆ ಗೊತ್ತಾಗ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರಿಗೆ ಬೈದೆ ಬೈದಿದ್ದಾರೆ ನನ್ನ ಕಣ್ಣೆದುರಿಗೆ ಎಷ್ಟೋ ಜನ. ಅವ್ರ ಬಾಯಲ್ಲಿ ಬರೋದು ಒಂದು ಸಂಸ್ಕೃತಿ ಭಾಷೆ ಒಂದು ಬರಲ್ಲ, ಎಲ್ಲ ಕೆಟ್ಟ ಭಾಷೆನೇ ಬರೋದು.
ಹ್ಮ್
ಆಯಪ್ಪನಿಗೂ ಎರಡು ಹೆಣ್ಮಕ್ಳಿದ್ದಾರೆ, ನನ್ನನ್ನು ಬೈದಿದ್ದಾರಲ್ಲ ಅವ್ರು ಕೇಳಿಸ್ಕೊಳ್ಳಿ ಒಂದು ಈ ಇದನ್ನು ಅವ್ರನ್ನ ಕೇಳಿಸಿ.
ಹ್ಮ್
ಅವ್ರಿಗೂ ಎರಡು ಹೆಣ್ಣಿದ್ದಾರೆ, ನನಗೂ ಒಂದು ಹೆಣ್ಣು, ನನ್ನ ಮಗಳು ಹತ್ತು ವರ್ಷ.
ಹ್ಮ್
ನಾನು ಮನೆಗೆ ಹೋದರೆ ನೀನು ಹೆಂಡ್ತಿ, ನೀನು ದುಡ್ಡು ಕೊಡೋಕ್ಕಾಗದೆ ನೀನು ಹೆಂಡ್ತಿ ಫೋಟೋ ತೋರಿಸೋ, ನೀನು ಹೆಂಡ್ತಿ ಕಳಿಸೋ ಅಂತ ಕೇಳ್ತಾನೆ.
ಹ್ಮ್
ಯಾವ ಯಾವ ಸಮಾಜದಲ್ಲಿ ಹೆಂಗೆ ಹೇಳೋದು ಇದನ್ನು?
ಹ್ಮ್
ಇಲ್ಲಾಂದ್ರೆ ನೀನು ಮರ್ಡರ್ ಮಾಡ್ತೀನಿ ಕಣೋ.
ಹ್ಮ್.